ಸರ್ಕಾರಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ.
ನಮ್ಮ ಕನ್ನಡ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಅಶೋಕ್ ಅವರು ಮಾತಾಡಬೇಕಂತೇಳಿ ನಾನು
ಎಳ್ಳೆಳ್ಳು ಕೈ ಕೊಡು ಸರ್. ಬಿಡು.
ಇವತ್ತು ಸುಮಾರು 4 ದಿನಗಳಿಂದ ನಡೀತಾ ಇರ್ತಕ್ಕಂಥ ಈ ಹೋರಾಟಕ್ಕೆ ಯಾಕೆ ಸರ್ಕಾರ ಕಣ್ಮುಚ್ಚಿ ಕೂತಿದೆ ಅಂತ ಗೊತ್ತಿಲ್ಲ.
ಹಂಗೆ ಇಟ್ಕೊಬಿಡು.
ಆದರೆ ಇವತ್ತು ಇಡೀ ರಾಜ್ಯ ಅಥವಾ ದೇಶ ಶುಚಿಯಾಗಿರ್ಬೇಕು ಅಂತ ಹೇಳಿದ್ರೆ ಪೌರ ಕಾರ್ಮಿಕರ ಕಾರಣ. ಅವರಿಲ್ಲದೆ ಇದ್ರೆ ಇವತ್ತು ನಗರ ಗಬ್ಬು ನಾರ್ತಾ ಇದೆ. ಇವತ್ತು ಎಲ್ಲ ಪ್ರತಿಷ್ಠೆಯನ್ನು ಮರೆತು ನಗರದ ಸ್ವಚ್ಛತೆ ಬಗ್ಗೆ ಇವತ್ತು ಸುಂದರವಾದ ನಗರ ಕಾಣಬೇಕಾದ್ರೆ ಪೌರ ಕಾರ್ಮಿಕರ ಕೊಡುಗೆ ಅಪಾರವಾದದ್ದು. ಅಂತ ಪೌರ ಕಾರ್ಮಿಕರನ್ನ ಕಡೆಗಣಿಸಿ ಇಷ್ಟು ವರ್ಷಗಳು ಕೂಡ ಅವರು ಕೆಲಸ ಮಾಡಿದ್ರು ಕೂಡ ಅವರಿಗೊಂದು ಸರ್ಕಾರದ ವೇತನಗಳ ಹೆಚ್ಚು ಮಾಡದೇ ಇರತಕ್ಕಂಥದ್ದು, ನೇರ ಪಾವತಿ ಕೆಲಸ ಮಾಡ್ತಿದ್ದನ್ನ ಕಾಯಂಗೊಳಿಸದೇ ಇರತಕ್ಕಂಥ ಸರ್ಕಾರಗಳು ಇನ್ನು ಏನಾದರೂ ಮಾಡ್ತವೆ ಅಂತೇಳಿ ಪ್ರಶ್ನೆ. ಇವತ್ತು ಚಿಕ್ಕಮಗಳೂರು ನಗರದಲ್ಲಿ ವಾಟರ್ ಸಪ್ಲೈ ಕೆಲಸದಲ್ಲಿ 30 ವರ್ಷದಿಂದ ಕೆಲಸ ಮಾಡ್ತಿರ್ತಕ್ಕಂಥ ಕಾರ್ಮಿಕರನ್ನ ಪರ್ಮನೆಂಟ್ ಮಾಡದೇ ಇರತಕ್ಕಂಥ ಸರ್ಕಾರಗಳು, ಜನಪ್ರತಿನಿಧಿಗಳು, ಹಾಗೆ ವಾಹನ ಚಾಲಕರಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಡ್ರೈವರ್ಸ್ ಏನಿದ್ದಾರೆ ಅವ್ರನ್ನು ಕೂಡ ಸರ್ಕಾರ ಈ ಕೂಡಲೇ ಪರ್ಮನೆಂಟ್ ಮಾಡ್ಕೋಬೇಕು. ಮನೆ ಮನೆ ಕಸ ಸಂಗ್ರಹಣೆ ಏನು ಕೆಲಸಗಾರರಿದ್ದಾರೆ ಅವ್ರನ್ನು ಕೂಡ ಇವರ ಬೇಡಿಕೆಗಳನ್ನ ಈಡೇರಿಸಿರ್ತಕ್ಕಂಥ ಸರ್ಕಾರಕ್ಕೆ ನನ್ನದೊಂದು ಧಿಕ್ಕಾರ. ಇವತ್ತು ಯೂಜುಡಿ ಹೆಲ್ಪರ್ಸ್ ಅದೇ ಹಾಗೆ ಈ ಹಿಂದೆ ಕೂಡ ಕೊರೋನಾ ಅಂತ ಮಹಾಮಾರಿ ಕಾಯಿಲೆ ಬಂದಾಗ ಇಡೀ ರಾಜ್ಯದ ಉದ್ದಗಲಕ್ಕೂ ಆ ಒಂದು ಹೆಮ್ಮಾರಿ ಕಾಯಿಲೆಗೆ ಯಾರು ಕೂಡ ಹೊರಗೆ ಬರ್ತಾ ಇಲ್ಲ. ಅಂತ ಸಂದರ್ಭದಲ್ಲೂ ಕೂಡ ತನ್ನ ಜೀವವನ್ನ ಪಣಕ್ಕಿಟ್ಟು ಸೇವೆಯನ್ನ ಮಾಡತಕ್ಕಂತ ಇವತ್ತು ಪೌರ ಕಾರ್ಮಿಕರನ್ನ ಸರ್ಕಾರ ಕಡೆಗಣಿಸಿ ಅವರ ಬೇಡಿಕೆಗಳನ್ನ ಈಡೇರಿಸತಕ್ಕಂಥ ದುರಂತ. ಎಲ್ಲವನ್ನ ಇವತ್ತು ಖಾಸಗಿಯಾಗಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಹುದ್ದೆಗಳನ್ನ ಸರ್ಕಾರಿ ಕೆಲಸಗಳಾಗಿ ನೇಮಕಗೊಳಿಸಬೇಕು. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಸಾಮೂಹಿಕವಾಗಿ ಅವರಿಗೆ ಬೆಂಬಲ ಕೊಡ್ತಾ ಇದೆ. ಇಲ್ಲ, ಮೊದಲನೇದಾಗಿ ಅವರನ್ನ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಸರ್ಕಾರದ ಎಲ್ಲ ಸವಲತ್ತುಗಳನ್ನ ಕೂಡ ಅವರಿಗೆ ಕೊಡಬೇಕು. ಇದು ಸಿದ್ದರಾಮಯ್ಯನವರಿಗೆ ಈ ವಿಚಾರವಾಗಿ ಈಗಾಗಲೇ ಪೌರ ಕಾರ್ಮಿಕರ ರಾಜ್ಯಾಧ್ಯಕ್ಷರಾದಂತ ಪ್ರಭಾಕರ್ ಅವರು ಇವತ್ತು ಭೇಟಿ ಮಾಡಲಿಕ್ಕಿದ್ದಾರೆ. ಆದಷ್ಟು ಬೇಗ ತಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ. ತಮ್ಮ ಬೇಡಿಕೆಗಳು ಈಡೇರಿಸಿ ಮುಖ್ಯಮಂತ್ರಿಗಳು ರಾಜ್ಯದ ಜನತೆ ಪರವಾಗಿದ್ದಾರೆ ಅಂತ ಹೇಳಿದ್ರೆ ಬೇಡಿಕೆಗಳನ್ನು ಈಡೇರಿಸಬೇಕು. ಇಲ್ಲದೆ ಹೋದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಮಟ್ಟದಲ್ಲಿ ಕೂಡ ತಮ್ಮ ಬೆಂಬಲಕ್ಕೆ ನಿಲ್ತೇವೆ ಅಂತೇಳಿ ಈ ಮುಖಾಂತರ ನಾನು ನಮ್ಮ ರಾಜ್ಯ ಟಿ.ಎನ್. ನಾರಾಯಣ ಜೊತೆ ಕೂಡ ಮಾತಾಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ ಪೌರ ಕಾರ್ಮಿಕರು ಏನು ಕೂಡ ಮಾಡಕ್ಕಾಗಲ್ಲ, ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಕಡೆಗಣಿಸಿರ್ತಕ್ಕಂಥ ಸರ್ಕಾರಗಳು, ಇಲ್ಲಿನ ಜನಪ್ರತಿನಿಧಿಗಳು ಈ ವಿಚಾರಗಳನ್ನ ಸರ್ಕಾರಕ್ಕೆ ಮುಟ್ಟಿಸಬೇಕು. ಮುಟ್ಟಿಸದೆ ಹೋದ್ರೆ ನಿಮ್ಮ ಜೊತೆ ನಾವು ಕೂಡ ಪ್ರಾಮಾಣಿಕವಾಗಿ ಹೋರಾಟಕ್ಕೆ ಇಳಿತೀವಿ ಅಂತ ಹೇಳ್ತಾ ಭರವಸೆಯನ್ನು ಕೊಡ್ತಾ ನಾನು ಮಾತನ್ನು.